ನಮಸ್ಕಾರ ವೀಕ್ಷಕರೇ. ಏನಪ್ಪ ಅಂತಂದರೆ ಇವತ್ತಿನ ಒಂದು ವಿಷಯನ ಮಾತಾಡಬೇಕು ಅಂತ ಬಂದೆ. ಏನಂತಂದರೆ ಕೆಲವರಿಗೆ ಬಿ ಪಿ ಎಲ್ ಕಾರ್ಡೆಲ್ಲ ರದ್ದಾಗಿತ್ತು, ಇಲ್ಲ ಕ್ಯಾನ್ಸಲ್ ಮಾಡಿದರು. ಸೊ ಈ ಒಂದು ಹಿನ್ನೆಲೆಯಲ್ಲಿ ದಾಖಲೆ ಏನಾದರೂ ಇದ್ದರೆ ಒಂದು ನಲವತ್ತೈದು ದಿನಗಳ ದಿನಗಳಲ್ಲಿ ಮತ್ತೆ ಬಿ ಪಿ ಎಲ್ ಕಾರ್ಡನ್ನು ಕೊಡುವಂಥ ಒಂದು ಸೂಚನೆಯನ್ನು ಸರ್ಕಾರ ಕೊಡ್ತಾ ಇದೆ. ಯಾರೆಲ್ಲ ಬಿ ಪಿ ಎಲ್ ಕಾರ್ಡನ್ನು ಕಳ್ಕೊಂಡಿದ್ರಿ, ಎ ಪಿ ಎಲ್ಗೆ ಬಿ ಪಿ ಎಲ್ಲಿಂದ APL ಕಾರ್ಡಿಗೆ ಬದಲಾಗಿದ್ರಿ, ಅವ್ರಿಗೆ ಮತ್ತೆ ಬಿ ಪಿ ಎಲ್ ಕಾರ್ಡನ್ನು ಕೊಡಬಹುದಾದಂತಹ ಅವಕಾಶಗಳನ್ನು ಸರ್ಕಾರ ಒಂದು ಗಮನದಲ್ಲಿರಿಸ್ಕೊಂಡು ಯೋಚನೆ ಮಾಡ್ತಾ ಇದೆ. ಅಂದರೆ ಎ ಪಿ ಎಲ್ಗೆ ಬದಲಾದಂತಹ ಅರ್ಹರಿಗೆ ಮತ್ತೆ ಬಿ ಪಿ ಎಲ್ ಕಾರ್ಡ್ ಭಾಗ್ಯ ಸಿಗುವಂಥದ್ದಿದೆ. ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳ ರದ್ದತಿ ಪ್ರಕ್ರಿಯೆ ಮಧ್ಯೆ ರಾಜ್ಯ ಸರ್ಕಾರ ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ. ಏನಪ್ಪ ಅಂದರೆ ಈ ಮೂಲಕ ಅರ್ಹತೆ ಇದ್ದರೂ ಎ ಪಿ ಎಲ್ಗೆ ಬದಲಾಗಿ ವಂಚಿತರಾದವರಿಗೆ ಮತ್ತೆ ಬಿ ಪಿ ಎಲ್ ಕಾರ್ಡನ್ನು ಭಾಗ್ಯ ದೊರೆಯುವಂಥದ್ದು ಅವಕಾಶ ಕೊಡ್ತಾ ಇದೆ. ಪರಿಷ್ಕೃತ ಸುತ್ತೋಲೆಯಲ್ಲಿ ನಲವತ್ತೈದು ದಿನಗಳ ಒಳಗೆ ಅರ್ಹರಿಗೆ ಮತ್ತೆ ಬಿ ಪಿ ಎಲ್ ಕಾರ್ಡನ್ನು ವಿತರಿಸಲಿಕ್ಕೆ ಸರ್ಕಾರ ಆಹಾರ ಇಲಾಖೆಗೆ ಸರ್ಕಾರ ಒಂದು ಗಡುವನ್ನು ಕೊಟ್ಟಿದೆ. ಎ ಪಿ ಎಲ್ಗೆ ಬದಲಾದವರು ಪೂರಕ ದಾಖಲೆ ಇದ್ದರೆ ಮತ್ತೆ ಬಿ ಪಿ ಎಲ್ ಕಾರ್ಡ್ ಪಡೀಲಿಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಒಂದು ಕಡೆ ಅನರ್ಹ ಬಿ ಪಿ ಎಲ್ ಕಾರ್ಡ್ದಾರರು ಅವ್ರನ್ನ ಪತ್ತೆ ಮಾಡಿ APL ಕಾರ್ಡ್ ನೀಡಲಿಕ್ಕೆ ಆಹಾರ ಇಲಾಖೆ ಮುಂದಾಗಿದ್ದರೆ, ಇನ್ನೊಂದೆಡೆ ಅರ್ಹರಿಗೆ ಯಾರು ಬಿ ಪಿ ಎಲ್ ಕಾರ್ಡ್ ಮತ್ತೆ ಕಳ್ಕೊಂಡಿದ್ದಾರೆ ಅವ್ರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಹೊರಟಿದೆ. ಈ ದೃಷ್ಟಿಯಲ್ಲಿ ಒಂದು ಮಾಹಿತಿಗೆ ಇರೋದಾದರೆ, ರಾಜ್ಯದಲ್ಲಿ ಹದಿಮೂರು ಲಕ್ಷ ಅನರ್ಹ ಅನರ್ಹವಾದಂತಹ ಕಾರ್ಡ್ಗಳಿದ್ದಾವೆ ಅಂತಕ್ಕಂಥದ್ದು. ಸುಮಾರು ಏಳು ಲಕ್ಷದ ಎಪ್ಪತ್ತಾರು ಸಾವಿರದ ಇನ್ನೂರು ಚಿಲ್ಲರೆ ಪಡಿತರ ಚೀಟಿಗಳು ರಾಜ್ಯದಲ್ಲಿ ಅನರ್ಹ ಅಂತ ಕೇಂದ್ರ ಸರ್ಕಾರ ಗುರುತು ಮಾಡಿತ್ತು. ಆದರೆ ರಾಜ್ಯ ಸರ್ಕಾರದ ಲೆಕ್ಕದ ಪ್ರಕಾರ ಹದಿಮೂರು ಲಕ್ಷದ ಎಂಬತ್ತೇಳು ಸಾವಿರದ ಆರುನೂರು ಅನರ್ಹ ಪಡಿತರ ಚೀಟಿಗಳಿವೆ ಅಂತ ರಾಜ್ಯ ಸರ್ಕಾರ ಹೇಳ್ತದೆ. ಇಂತಹ ಅನರ್ಹ ಚೀಟಿಗಳನ್ನು, ಅಂದರೆ ಏನು ಬಿ ಪಿ ಎಲ್ ಕಾರ್ಡ್ಗಳನ್ನು ಬಿ ಪಿ ಎಲ್ ಬದಲಿಗೆ APL ಆಗಿ ಪರಿವರ್ತಿಸುವಂತಹ ಕೆಲಸ ನಡೆದಿರುವಂಥದ್ದು. ಇದರ ಮಧ್ಯೆ ಒಂದು ವೇಳೆ ಅರ್ಹರ ಕಾರ್ಡ್ ಎ ಪಿ ಎಲ್ಗೆ ಬದಲಾಗಿದ್ದಲ್ಲಿ ಅಂಥವರಿಗೆ ಮತ್ತೆ ಬಿ ಪಿ ಎಲ್ ಕಾರ್ಡನ್ನು ಒದಗಿಸಿಕೊಡಲಿಕ್ಕೆ ತೀರ್ಮಾನ ಮಾಡಲಾಗಿದೆ. ನಾವು ಗಮನಿಸಿದಂತೆ ಈಗ ಮೊನ್ನೆ ಏನು ನಮ್ಮ ಈ ಜಾತಿ ಗಣತಿ ಶುರುವಾಗಿತ್ತು, ಆ ಸಮಯದಲ್ಲಿ ಡೀಟೇಲ್ಸ್ ಕೊಟ್ಟಾಗ ಈ ಥರದ್ದೆಲ್ಲ ಸಮಸ್ಯೆ ಆಯಿತು ಅನ್ನುವಂಥ ವಿಚಾರಗಳನ್ನು ನಾವು ಕೇಳ್ಪಟ್ವಿ. ನಮ್ಮ ಸುತ್ತಮುತ್ತ ನಾವು ಗಮನಿಸಿದಂತೆ ಸುಮಾರು ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದ್ವು. ಅದು ಕಾರಿತ್ತು ಅನ್ನೋ ಕಾರಣಕ್ಕೆ ಅಥವಾ I T returns ಆಗಿದೆ ಅನ್ನೋ ಕಾರಣಕ್ಕೆ, ಹೀಗೆ ಬೇರೆ ಬೇರೆ ಕಾರಣಗಳಿಂದ ನಮ್ಮದೇ ಊಹೆಗಳನ್ನು ಕೆಲವರು ಎಕ್ಸಾಂಪಲ್ಸ್ಗಳನ್ನು ಕೊಡ್ತಾ ಹೋಗಿದ್ದರು.
ಸೊ ಈ ರೀತಿಯ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಅದು ಇದಕ್ಕಾಗಿ ನಲವತ್ತೈದು ದಿನಗಳ ಒಳಗೆ ಅಗತ್ಯ ದಾಖಲೆಗಳೊಂದಿಗೆ ಆಯಾ ವ್ಯಾಪ್ತಿಯ ತಹಶೀಲ್ದಾರ್ಗೆ ಮನವಿಯನ್ನು ಸಲ್ಲಿಸಬೇಕು ಅಂತ ಜನರಿಗೆ ತಿಳಿಸಲಾಗಿದೆ. ಅಧಿಕಾರಿಗಳು ಸ್ಥಳ ಮತ್ತು ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅರ್ಹರಿದ್ದಲ್ಲಿ ಅಂಥವರಿಗೆ ಬಿಪಿಎಲ್ ಕಾರ್ಡನ್ನು ನೀಡಲಿಕ್ಕೆ ಅನುಮತಿಯನ್ನು ಸೂಚನೆಯನ್ನು ಕೊಟ್ಟಿದೆ. ಹಾಗೆ ಹೊಸ ಅರ್ಜಿಗಳನ್ನು ಪರಿಗಣನೆ ಮಾಡಬೇಕು ಅಂತಕ್ಕಂಥದ್ದು ಹೇಳಿದೆ. ಇದೇ ವೇಳೆ ನೀವೇನಾದರೂ ಬಿಪಿಎಲ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು ಅಂದರೆ ವರ್ಷಗಳಿಂದ ನೀವು ಕಾಯ್ತಾ ಇದ್ದರೆ ಅವರು ಸಹ ಹೊಸದಾಗಿ ಪಡಿತರ ಚೀಟಿಗೆ ಏನದು ಅಪ್ಲಿಕೇಶನನ್ನು ಹಾಕೋಬೋದು. ಹೊಸ ಅರ್ಜಿಗಳು ಸುಮಾರು ಎರಡು ಲಕ್ಷ ತೊಂಬತ್ತಾರು ಸಾವಿರ ಅರ್ಜಿಗಳು ಸಲ್ಲಿಕೆ ಆಗಿವೆ ಅಂತ ಹೇಳಲಾಗಿದೆ. ಈ ಅರ್ಜಿಗಳ ವಿಲೇವಾರಿಯನ್ನು ಮಾಡುವವರೆಗೆ ಬಿ ಪಿ ಎಲ್ಗೆ ಅಂದರೆ ಈ ಮಾಡುವವರೆಗೆ ಬಿ ಪಿ ಎಲ್ಗೆ ಹೊಸದಾಗಿ ಅರ್ಜಿಯನ್ನು ಆಹ್ವಾನಿಸಲಿಕ್ಕೆ ಬರೋದಿಲ್ಲ ಅಂತಕ್ಕಂಥದ್ದು. ಈಗ ಏನು ಬಿ ಪಿ ಎಲ್ಲಿಂದ ಎ ಪಿ ಎಲ್ಗೆ ಬಂದಿದ್ದಾರೆ ಅವರು ಈ ನಲವತ್ತೈದು ದಿನಗಳ ಒಳಗೆ ಮತ್ತೆ ನೀವು ಪಡೆದುಕೊಳ್ಳಲಿಕ್ಕೆ ಅವಕಾಶ ಇದೆ ಅಂತಕ್ಕಂಥದ್ದನ್ನು ಸರ್ಕಾರ ಹೇಳಿದೆ. ಇದು ಇಂದಿನ ಮಾಹಿತಿ. ಧನ್ಯವಾದಗಳು.